ಈ ಸೊಪ್ಪಲ್ಲಿ ಕಷಾಯ ಮಾಡ್ಕೊಂಡ್ ಕುಡೀರಿ, ಕೋಲ್ಡ್ ಕಫ ಕೆಮ್ಮು ಏನಾದ್ರೂ ಇತ್ತು ಅಂತ ಅಂದ್ರೆ ಮಾಯಾನೇ ಆಗೋಗುತ್ತೆ. ಈ ಸೊಪ್ಪನ್ನ ನಾವು ನಾರ್ಮಲ್ ಆಗಿ ನೋಡಿರ್ತೀವಿ, ಆದ್ರೆ ಈ ಸೊಪ್ಪಿಂದ ಇಷ್ಟೊಂದು ಬೆನಿಫಿಟ್ಸ್ ಇದೆಯಾ ಅಂತ ಗೊತ್ತಿರಲ್ಲ ಅಷ್ಟೇ. ಯಾವ್ದಿದು ಸೊಪ್ಪು ಅಂತ ಅಂದ್ರೆ ನೋಡ್ತಿರೋ ನಮಸ್ಕಾರ, ಸೋಂಬೇರಿ ಸೊಪ್ಪಿ ಪೇಜ್ ನ ಫಾಲೋ ಮಾಡೋರ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ಈ ಸೊಪ್ಪೆಸರು ಬಂದು ಆಡು ಮುಟ್ಟದ ಸೊಪ್ಪು ಅಂತ. ಆಡು ಬಂದು ಎಲ್ಲ ಸೊಪ್ಪು ಕೂಡ ತಿನ್ನುತ್ತೆ, ಆದ್ರೆ ಈ ಸೊಪ್ಪನ್ನ ತಿನ್ನಲ್ಲ. ಏನಕ್ಕೆ ಅಂದ್ರೆ ತುಂಬಾನೇ ಕಹಿ ಇರುತ್ತೆ. ಈ ವೆದರ್ಗೆ ನನಗೆ ತುಂಬಾನೇ ಕೋಲ್ಡ್ ಆಗಿತ್ತು. ಊರ್ಗ್ ಹೋಗಿದಾಗ ನಮ್ಮ ಅಕ್ಕ ಈ ಸೊಪ್ಪಲ್ಲಿ ಕಷಾಯ ಮಾಡಿ ಕೊಟ್ರು. ಈ ಕಷಾಯ ಮಾಡೋದಕ್ಕೆ ಏನೇನ್ ಬೇಕು ಅಂತ ಅಂದ್ರೆ ಆಡು ಮುಟ್ಟದ ಸೊಪ್ಪು, ಒಂದ್ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಉಪ್ಪು ಹಾಗೂ ಅರ್ಶಿನ. ಫಸ್ಟ್ ಎರಡ್ ಲೋಟ ನೀರ್ ಹಾಕೊಂಡು ಆಮೇಲೆ ಸೊಪ್ಪು ಹಾಕಿ, ಬೆಳ್ಳುಳ್ಳಿ ಹಾಕಿ, ಮೆಣಸು, ಜೀರಿಗೆ ಹಾಕಿ, ಒಂದ್ ಚಿಟಿಕೆ ಉಪ್ಪು, ಆಮೇಲೆ ಅರ್ಶಿನ. ಅರ್ಶಿನ ಕಲರ್ ನೋಡ್ಬಿಟ್ಟು ಯಾವ್ದೋ ಕಲರ್ ಕಲರ್ ಅಂತೆಲ್ಲ ಕಮೆಂಟ್ ಹಾಕೋಕ್ ಹೋಗ್ಬೇಡಿ. ಇದು ನಮ್ ತೋಟದಲ್ಲೇ ಬೆಳೆದಿರೋ ಅರ್ಶಿನ, ಅದಕ್ಕೆ ಇದು ಪ್ಯೂರ್ ಅರ್ಶಿನ ಕಲರ್ ಆ ತರ ಇದೆ. ಚೆನ್ನಾಗಿ ಕೊತ ಕೊತಾನೆ ಒಂದ್ ಐದ್ ನಿಮಿಷ ಕುದಿಯಕ್ಕೆ ಬಿಡಿ. ಅದಾಗ್ತಿದಂಗೆ ಲೋಟಕ್ಕೆ ಹಾಕೊಂಡು ಕುಡೀರಿ, ತುಂಬಾನೇ ಕಹಿ ಇರುತ್ತೆ. ಒಟ್ನಲ್ಲಿ ಮೂಗ್ ಮುಚ್ಕೊಂಡು ಹೆಂಗೋ ಒಂದು ಕಷ್ಟಪಟ್ಟು ಕುಡೀರಿ. ಕೋಲ್ಡ್ ಗಿಲ್ಡು ಎಲ್ಲದಕ್ಕೂ ಒಳ್ಳೇದು. ಒಟ್ನಲ್ಲಿ ಇದೊಂಥರ ಕೋಲ್ಡ್ಗೆ ರಾಮಬಾಣ. ದಿನನಿತ್ಯ ಎಷ್ಟೊಂದು ಸೊಪ್ಪುಗಳನ್ನ ನೋಡ್ತಾ ಇರ್ತೀವಿ, ಆ ಸೊಪ್ಪಿಂದ ಅಷ್ಟೊಂದು ಉಪಯೋಗ ಇದೆಯಾ ಅಂತ ಗೊತ್ತೇ ಇರಲ್ಲ. ಇನ್ನು ಕೆಲವು ಸೊಪ್ಪುಗಳಂತೂ ಮರೆ ಆಗೋಗಿದೆ. ಆದಷ್ಟು ಪರಿಸರನ ಉಳ್ಸೋಕೆ ಪ್ರಯತ್ನ ಪಡೋಣ. ಪರಿಸರದಿಂದ ಉಪಯೋಗ ಇರೋದು ನಮ್ಗೆ, ನಮ್ಮಿಂದ ಪರಿಸರಕ್ಕೆ ಏನು ಕೂಡ ಉಪಯೋಗ ಇಲ್ಲ. ಇನ್ನು ಕೆಲವೊಂದು ಸೊಪ್ಪುಗಳನ್ನ ಮಹತ್ವ ತಿಳ್ಕೊಂಡು ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಇದೇ ತರ ಹೆಚ್ಚಿನ ಕಂಟೆಂಟ್ಗಳಿಗೆ Undadi Gunda ಫಾಲೋ ಮಾಡಿ. ಮುಂದಿನ ಸಿಗೋಣ. ಟಾಟಾ, ಬೈ ಬೈ. ಹಂಗೆ ಸೋಂಬೇರಿ ಸುಬ್ಬಿ ಪೇಜ್ನ ಫಾಲೋ ಮಾಡ್ಬಿಡಿ.